ಅಲ್ಲಿಂದ ಆರಂಭವಾಗಿತ್ತು ನನ್ನ ಟ್ರೈನಿಂಗ್. ಕಲ್ಲೇಶಿ ಕುಡಿದಿರಲಿಲ್ಲ. ನನ್ನ ಅಪ್ಪಣೆಯಂತೆ ಒಂದು ಹಾಳೆಯಲ್ಲಿ ಪ್ರತಿಯೊಂದನ್ನೂ ಬರೆದುಕೊಳ್ಳುತ್ತಾ ಹೋದ. ಅವನು ಮೊದಲಿನಂತೆ ಮದುವೆ ಮನೆಯಲ್ಲಿ ಫೋಟೋ ತೆಗೆಯುವ ಹುಡುಗನಲ್ಲ. ಸಾವಿರ ಟ್ರಿಕ್ಕುಗಳನ್ನು ಬಲ್ಲ ನುರಿತ ಫೋಟೋಗ್ರಾಫರ್. ಅವನಿಗೆ ಯಾವುದೂ ಕಷ್ಟವಲ್ಲ. ಅವನಿಗೆ ನಾನು ಪಟ್ಟಿ ಕೊಡುತ್ತಾ ಹೋದೆ. ಮೊದಲು ರೈಹನ್, ಆಮೇಲೆ ಮಿರಾಯ, ಜೀವನ್, ಚಿಂಗಾರಿ, ರಾಣಿ ಕಟೋರಿಯಾ ಮತ್ತು ರಾಮ್ ಕಿಶನ್ ಸಿಯಾಗಿ. ಇಷ್ಟು ಜನರದ್ದು ಪಟ್ಟಿ. ಪಟ್ಟಿಯ ಪ್ರಕಾರವೇ ಆಗಬೇಕು ಅಂತಿಲ್ಲ, ಆದರೆ ತುಂಬಾ ತಡ ಮಾಡಬೇಡ. ಎಲ್ಲರ ವಿಳಾಸಗಳನ್ನು ನಿನಗೆ ಮೇಲ್ ಮಾಡುತ್ತೇನೆ. ನನಗೆ ಅವರ ಫೋಟೋಗಳು ಬೇಕು, ವಿಡಿಯೋಗಳು ಬೇಕು. ಈಗಿರೋ ಮೇಲ್ I D ಬಳಸಬೇಡ, ಹೊಸ ಅಕೌಂಟ್ ಓಪನ್ ಮಾಡು. ಈ ಕೆಲಸಕ್ಕಾಗಿ ಮುಂಬೈಗೊಮ್ಮೆ, ರಾಜಸ್ಥಾನಕ್ಕೊಮ್ಮೆ ಹೋಗಿ ಬರಬೇಕಾಗತ್ತೆ. ಅದರ ಖರ್ಚಿನ ಚಿಂತೆ ಮಾಡಬೇಡ. ನಾನು ಹಣ ಕಳಿಸ್ತೀನಿ ನಿನ್ನ ಅಕೌಂಟಿಗೆ. ಹಾಗೆಯೇ ನಿನ್ನ ಕೆಲಸದ ಪ್ರೊಫೆಷನಲ್ ಚಾರ್ಜಸ್ ಕೂಡ ಕಳಿಸ್ತೀನಿ ಅಂದೆ. ಸೂಳೆ ಮಗನೇ, ನಮ್ಮ ಅಮ್ಮನ ಕೈಲಿ ನೀನ್ ತಿಂದ ಅಕ್ಕಿ ರೊಟ್ಟಿ ಮತ್ತು ಪಲ್ಯದ ಲೆಕ್ಕ ಹಾಗೂ ನಿಮ್ಮ ತಾಯಿಯ ಕೈಯಲ್ಲಿ ನಾನು ತಿಂದ ಪಂದಿಕರಿಯ ಬಿಲ್ ಕೂಡ ಚುಕ್ತ ಮಾಡೋಣವಾ ಅಂದವನ ದನಿಯಲ್ಲಿ ಅದ್ಭುತ ಜಾಣತನವಿತ್ತು, ವಿಟ್ ಇತ್ತು. ನಾನು ದನಿಯಲ್ಲಿ ನಾಚಿಕೆ ವ್ಯಕ್ತಪಡಿಸಿದೆ. ಇದೆಲ್ಲ ಕೆಲಸ ತುಂಬಾ ಸೀಕ್ರೆಟ್ ಆಗಿ ಆಗ್ಬೇಕು ಮಿತ್ರ ಅಂದಿದ್ದೆ ಫೋನು ಮಡಚಿಡುವ ಮುನ್ನ. ನನಗೆ ಗೊತ್ತಿತ್ತು ಅತ್ಯಂತ ಅಮಾಯಕನಾದ ಮತ್ತು ಭಾವುಕನಾದ ಗೆಳೆಯನನ್ನ ಎಂತಹ ದೊಡ್ಡ ಅಪಾಯಕ್ಕೆ ಈಡು ಮಾಡುತ್ತಿದ್ದೇನೆ ಮತ್ತು ರಿಸ್ಕಿಗೆ ಒಡ್ಡುತ್ತಿದ್ದೇನೆ ಎಂಬುದು. ಆದರೆ ಬೇರೆ ದಾರಿ ಇರಲಿಲ್ಲ. ಎದ್ದು ಹೋಗಿ ಮತ್ತೊಂದು ಡ್ರಿಂಕ್ ಫಿಕ್ಸ್ ಮಾಡಿಕೊಂಡು ಬಂದು ಮುಂದಲ ಕೋಣೆಯಲ್ಲಿ ಕುಳಿತೆ. ಅದೇಕೋ ಗೊತ್ತಿಲ್ಲ, ಆಪ್ ಆಪ್ಸೆ ಹಮಾರೆ ಭಾಯಿ ಹೇ ಸಾಬ್, ಆಪ್ಕೆ ಲಿಯೇ ಜಾನ್ ಭೀ they ದೇಂಗೆ ಎಂಬ ದನಿಯೊಂದು ಎಷ್ಟೋ ವರ್ಷಗಳ ನಂತರ ಕಿವಿಯಲ್ಲಿ ಮೊಳಗಿದಂತಾಯಿತು. ಅದು ಭೀಷಮ್ನ ತಂಗಿಯ ಮಗ ಬಲದೇವ್ ಸಿಂಗ್ ಚೌಧರಿಯದ್ದು. ಅವನಿನ್ನೂ ಇಪ್ಪತ್ತೈದರ ಹರೆಯದ ಹುಡುಗ, ಭೀಷಮ್ನಂತೆಯೇ ಅಜಾನುಬಾಹು, ಬಲಿಷ್ಠ. ಹರಿಯಾಣದ ಒಂದಿಡೀ ಪ್ರಾಂತ್ಯದ ಮೇಲೆ ಹಿಡಿತವಿದ್ದ ನೂರಾರು ಎಕರೆ ಆಸ್ತಿಯ ಒಡೆಯ. ಸೋದರ ಮಾವ ಭೀಷಮ್ನಂತೆಯೇ ಸೈನ್ಯಕ್ಕೆ ಸೇರಬೇಕು ಎಂದುಕೊಂಡಿದ್ದ. ಆದರೆ ತಂದೆಗೆ ಒಬ್ಬನೇ ಮಗ. ಭೀಷಮ್ ಅಸಲು ಮದುವೆಯೇ ಆಗಿರಲಿಲ್ಲ. ಹೀಗಾಗಿ ಆಸ್ತಿ ನೋಡಿಕೊಳ್ಳಲು ಯಾರು? ಸೈನ್ಯಕ್ಕೆ ಸೇರುವ ವಿಚಾರ ಬಿಟ್ಟು ಬಿಡು ಅಂತ ಸ್ವತಃ ಭೀಷಮ್ ಹೇಳಿದ್ದ. ಸೋದರ ಮಾವನ ಮಾತು ಅಂದ್ರೆ ಅವನಿಗೆ ವೇದವಾಕ್ಯ. ಬಲದೇವ್ ಸಿಂಗ್ ಚೌಧರಿಯ ತಂದೆ ಕೂಡ ಒಬ್ಬನೇ ಮಗ. ತನ್ನ ತಂಗಿಯನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಂತೆ ನೋಡಿಕೊಂಡಿದ್ದ. ಆಕೆಗೂ ಗಂಡನ ಪಾಲಿನ ನೂರಾರು ಎಕರೆ ಆಸ್ತಿ ಬಂದಿತ್ತು. ಗಂಡ ತೀರಿಕೊಂಡ ಮೇಲೆ ಆಕೆ ಅಣ್ಣನ ಮನೆ ಸೇರಿದ್ದಳು ಭೀಷಮ್ನೊಂದಿಗೆ. ಭೀಷಮ್ನನ್ನ ಮಗನಂತೆಯೇ ಸಾಕಿ ಸೈನ್ಯಕ್ಕೆ ಸೇರಿಸಿದ್ದ ಆತ.
ಎರಡೂವರೆ ವರ್ಷದ ಕಾರ್ಯಾಚರಣೆ ಮುಗಿಸಿ ನಾನು ಭೀಷಂನ ಉಯಿಲಿನೊಂದಿಗೆ ಅವನ ಮನೆಗೆ ಹೋದಾಗ ಆಸ್ತಿಯ ವಿಷಯದಲ್ಲಿ ಪ್ರತಿರೋಧ ಉಂಟಾಗಬಹುದು ಅಂದುಕೊಂಡಿದ್ದೆ. ಆದರೆ ಭೀಷಂನ ಸೋದರ ಅಳಿಯ ಶುದ್ಧ ಚೌಧರಿ ವಂಶದ ಗಂಡಸಿನಂತೆ ಮಾತನಾಡಿದ್ದ. ಕರ್ನಲ್ ಸಾಬ್, ತೀರಿಕೊಂಡ ನನ್ನ ತಂದೆಗಿಂತ ನನ್ನ ಸೋದರ ಮಾವ ನನಗೆ ದೇವರಂಥವನು. ದೇವರ ಆಜ್ಞೆಗೆ ಪ್ರತಿ ಆಡೋದುಂಟೆ? ದೇವರದ್ದೇ ಹಸ್ತಾಕ್ಷರ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದೀರಿ. ನನ್ನ ಸೋದರ ಮಾವನನ್ನ ಮಣ್ಣಿಗಿರಿಸಿದಾಗ ಅವನು ಕಾಲು ಚುಂಬಿಸಿ ಹಮ್ ಬದಲಾಲೆಂಗೆ ಚೌಧರಿ ಅಂತ ಶಪಥ ಮಾಡಿದವ್ರು ನೀವು. ಆಸ್ತಿಯ ವಿಷಯ ಹಾಗಿರ್ಲಿ, ಮಾವನ ಪಾಲಿನ ನೂರ ಹದಿನಾರು ಎಕರೆಯನ್ನು ಇವತ್ತಿಗೆ ನಾನೇ ನೋಡ್ಕೊಳ್ತಾ ಇದ್ದೀನಿ. ನಮ್ಮದು ಒಟ್ಟು ಕುಟುಂಬ ಎಲ್ಲ ಸೇರಿ ಐನೂರು ಎಕರೆ ಹತ್ತತ್ರ ಆಸ್ತಿ ಇದೆ. ನಾವು ತಲೆತಲಾಂತರದಿಂದ ಆಸ್ತಿ ಮಾರ್ದವರಲ್ಲ. ಇಲ್ಲಿ ಎಕರೆಗೆ ಹನ್ನೆರಡು ಲಕ್ಷದಂತೆ ರೇಟ್ ನಡೀತಾ ಇದೆ. ನೂರ ಹದಿನಾರು ಎಕರೆಗೆ ಲೆಕ್ಕ ಹಾಕಿದ್ರೆ ಸುಮಾರು ಹದಿನಾಲ್ಕು ಕೋಟಿಯಷ್ಟಾಗತ್ತೆ. ನನಗೆ ಮೇಜರ್ ಆಲಂ ಖಲಂದರ್ ಯಾರೋ ಗೊತ್ತಿಲ್ಲ. ಆತನ ಪತ್ನಿ ಹಸೀನಾ ಅಲಿ ಮತ್ತು ಮಗಳು ನಿಲೋಫರ್ ಯಾರು ಗೊತ್ತಿಲ್ಲ. ನಿಮ್ಮ ತಾಬಾದಲ್ಲಿ ನಿಮ್ಮ ತಂಗಿಯಂತೆ ಇದ್ದಾಳೆ ಅಂತ ಅಂತ ಇದ್ದೀರಿ. ನನ್ನ ಸೋದರ ಮಾವನಿಗೂ ಮೇಜರ್ ಖಲಂದರ್ಗೂ ಮಧ್ಯೆ ಅದೇನೋ ಋಣಾನು ಸಂಬಂಧವಿತ್ತೋ ಗೊತ್ತಿಲ್ಲ. ಆ ಹೆಣ್ಣು ಮಗಳು ಇಲ್ಲಿಗೆ ಬಂದು ಇರ್ತೀನಿ ಅಂತಾದ್ರೆ ಖಂಡಿತ ಇರಲಿ, ನಮ್ಮ ಮನೆಯ ಮಗಳಾಗಿ ಬದುಕಿ ಬಾಳಲಿ. ಆದರೆ ಆಸ್ತಿ ಮಾರಿ, ಓಹೋ, ಅದು ನನ್ನ ಮನಸ್ಸು ಒಪ್ಪದ ಮಾತು. ಅದರ ಬದಲಿಗೆ ಇವತ್ತೇ ನಿಮ್ಮ ಎದುರಿನಲ್ಲೇ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಆಕೆಯ ಹೆಸರಿಗೆ ಜಮೆ ಮಾಡಿಬಿಡ್ತೀನಿ. ಉಳಿದಂತೆ ಸೋದರ ಮಾವನ ಉಳಿತಾಯ, ರಿಟೈರ್ಮೆಂಟ್ ಬೆನಿಫಿಟ್ಟು, ಪಿಂಚಣಿ ಅದನ್ನೆಲ್ಲ ನಾನು ತೆಗೆದುಕೊಂಡು ಏನ್ ಮಾಡಲಿ? ನಾನು ಇವತ್ತಿಗೂ ನೋಡದ ಆ ಬೆಹನ್ ಅದನ್ನೆಲ್ಲ ಅನುಭವಿಸ್ಲಿ. ಆಸ್ತಿ ಮಾರುವ ಮಾತು ಮಾತ್ರ ಆಡಬೇಡಿ. ನನ್ನ ಸೋದರ ಮಾವನ ಸಾವಿಗೆ ಪ್ರತೀಕಾರ ತೆಗೆದುಕೊಳ್ಳೋದಾಗಿ ಆತನ ಹೆಣದ ಪಾದ ಚುಂಬಿಸಿದವ್ರು ನೀವು. ನನ್ನ ಅಣ್ಣನಂಥವರು. ನಿಮ್ಮ ಪ್ರಾಮಾಣಿಕತೆ ನಿಮ್ಮ ಕಣ್ಣುಗಳಲ್ಲಿ ಕಾಣಿಸುತ್ತೆ. ಆದರೆ ಒಂದು ಮಾತು ನೀವು ನಡೆಸ್ಕೊಡ್ಬೇಕು ಕರ್ನಲ್. ಪ್ರತೀಕಾರದ ವಿಷಯದಲ್ಲಿ ನನಗೆ ಒಂದೇ ಒಂದ್ಸಲ ಅವಕಾಶ ಕೊಡಬೇಕು. ಚಿಕ್ಕ ಚಪ್ರಾಸಿ ಕೆಲಸವಾದರೂ ಸರಿನೇ. ಈ ಹುಡುಗ ಚೌಧರಿಯ ರಕ್ತಕ್ಕೆ ಹುಟ್ಟಿದವನು. ಇವತ್ತಿಗೂ ನನ್ನ ಅತ್ತೆ, ನಿಮ್ಮ ಗೆಳೆಯ ಭೀಷಂ ಚೌಧರಿಯ ತಾಯಿ ಬದುಕಿದ್ದಾಳೆ. ತೊಂಬತ್ತೈದರ ವೃದ್ಧೆ. ತನ್ನ ಮಗ ಸತ್ತನೆಂಬ ಸುದ್ದಿ ಕೇಳಿದ್ರೆ ಎರಡು ಹನಿ ಕಣ್ಣೀರು ಹಾಕಿಯಾಳೆ ಹೊರತು ಎದೆ ಒಡೆದುಕೊಳ್ಳೋಳಲ್ಲ. ಅಂತಹ ಹಿರಿಯ ಜೀವದ ಮೇಲಾಣೆ, ಪ್ರತೀಕಾರದ ಮಾತು ಬಂದಾಗ ನಾನು ಏನನ್ನು ಬೇಕಾದರೂ ಮಾಡಬಲ್ಲೆ.
ಅಂದಿದ್ದ ಭೀಷಮ್ನ ಅಳಿಯ ಬಲದೇವ್ ಸಿಂಗ್ ಚೌಧರಿ. ಅವತ್ತು ರಾತ್ರಿ ಫೋನ್ ಮಾಡಿ ಅವನಿಗೆ ಒಂದೇ ಒಂದು ಮಾತು ಹೇಳಿದ್ದೆ. ಬಲದೇವ್ ಚೌಧರಿ, ಭೀಷಮ್ನ ಪಾದ ಚುಂಬಿಸಿ ನಾನು ಆಡಿದ ಮಾತಿಗೆ ಅರ್ಥ ಬರುವ ಕಾಲ ಹತ್ತಿರವಾಗಿದೆ. ನೀನು ಸಿದ್ಧನಾಗಿರು. ಅಷ್ಟೇ, ಮತ್ತೆ ಮಾತನಾಡಲಿಲ್ಲ. ಮರುದಿನ ಬೆಳಗ್ಗೆ ಎದ್ದವನಿಗೆ ತಲೆ ಧಿಮ್ಮೆನ್ನುತ್ತಿತ್ತು. ನಾನು ಯಾವತ್ತೂ ಅಷ್ಟೊಂದು ಕುಡಿದಿರಲಿಲ್ಲ. ಲ್ಯಾವಿ ಆಗಲೇ ಎದ್ದು ಸ್ನಾನ ಮುಗಿಸಿ ತಿಂಡಿ ಮಾಡುತ್ತಿದ್ದಳು. ಹಸೀನಾ ಹಿಮವಂತನಿಗೂ ನೀಲೋಫರ್ಗೂ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಶಾಲೆಗೆ ಕಳಿಸಲು ಸಜ್ಜಾಗುತ್ತಿದ್ದಳು. ಇನ್ನು ಸ್ವಲ್ಪ ಹೊತ್ತಿಗೆ ಶೂಟಿಂಗ್ ಸೆಂಟರ್ನ ಕಾರು ನನ್ನನ್ನು ಒಯ್ಯಲು ಬರುತ್ತದೆ. ಇಬ್ಬರು ಅಂಗರಕ್ಷಕರೊಂದಿಗೆ ಒಬ್ಬನನ್ನ ಮಕ್ಕಳ ಜೊತೆಗೆ ಶಾಲೆಯವರೆಗೂ ಒಯ್ದು ಬಿಟ್ಟು ಬರಲು ಹೇಳಲಾ? We don't be paranoid. ಮಕ್ಕಳನ್ನ ಕಾರ್ನಲ್ಲಿ ಪ್ರತಿನಿತ್ಯ ನಾನೇ ಶಾಲೆಗೆ ಬಿಟ್ಟು ಬರ್ತಾ ಇದ್ದೀನಿ, ನಾನೇ ಡ್ರೈವ್ ಮಾಡ್ತಾ ಇದ್ದೀನಿ. ನೆನಪಿರ್ಲಿ, ಇದು ಇಂಡಿಯಾ ಅಲ್ಲ, ಯುರೋಪ್ ಅಲ್ಲ. ಇಲ್ಲಿ ಮಕ್ಕಳ ಜೀವಕ್ಕೆ ಕೈ ಹಚ್ಚಿದ್ರೆ ಅವರು ಬದುಕಕ್ಕಾಗಲ್ಲ ಅಂದಿದ್ದಳು ಲ್ಯಾವಿ. ಆಗಲೇ ಆಗಲೇ ನನಗೆ ಅನ್ನಿಸಿದ್ದು, ನಾನು ನಿಜಕ್ಕೂ ಪ್ಯಾರನಾಯ್ಡ್ ಆಗ್ತಾ ಇದ್ದೀನಾ? ಮರೆತು ಹೋಗಿದ್ದ ರೋಗ ಮತ್ತೆ ಮರುಕಳಿಸಿದೆಯಾ? ಇಷ್ಟಕ್ಕೂ ಈ ತನಕ ಏನೂ ಆಗಿಲ್ಲ, ಹಿಮವಂತನ ಚಿತ್ರ ಇಮೇಲ್ನಲ್ಲಿ ಕಾಣಿಸುತ್ತಿದ್ದರ ಹೊರತು. ಅನವಶ್ಯಕವಾಗಿ ನಾನು ಗಾಬರಿಗೊಂಡು ಸಲ್ಲದ ಯೋಚನೆ ಮಾಡ್ತಾ ಇದ್ದೀನಾ? ಲ್ಯಾವಿಯ ಮಾತು ಕೇಳಿಸ್ಕೊಂಡ ಮೇಲೆ ಮನಸ್ಸಿಗೆ ಸಮಾಧಾನವಾಗಿತ್ತು. ಎಂದಿನಂತೆ ಅವತ್ತು ಶೂಟಿಂಗ್ ಸೆಂಟರ್ಗೆ ಹೋದೆ. ಇಡೀ ದಿವಸ ಕೆಲಸದಲ್ಲಿ ತೊಡಗಿಕೊಂಡಿದ್ದೆ. ಈಗ ಕೇವಲ ಪೊಲೀಸ್ ಅಧಿಕಾರಿಗಳಲ್ಲದೆ ಇತರೆ ಶ್ರೀಮಂತ ಅರಬ್ಬಿಗಳಿಗೂ ಶಸ್ತ್ರ ತರಬೇತಿ ನೀಡುವಂತೆ ದುಬೈನ ದೊರೆ ಅಪ್ಪಣೆ ಹೊರಡಿಸಿದ್ದ. ವೈಯಕ್ತಿಕವಾಗಿ ಆತನನ್ನ ನಾನು ಭೇಟಿಯಾಗಿರಲಿಲ್ಲವಾದರೂ ನನ್ನ ಬಗ್ಗೆ ದೊರೆಗೆ ವಿಶ್ವಾಸ ಮೂಡಿದಂತಿತ್ತು. ಕೆಲಸಕ್ಕೆ ಸೇರಿದ ಕೊಂಚ ಸಮಯದಲ್ಲೇ ಆತ ನನಗೆ ಸಂಬಳ ಹೆಚ್ಚು ಮಾಡಿದ್ದ. ಆದರೆ ಆದರೆ ಲಿಕ್ಟೆನ್ಸ್ಟೈನಿನಲ್ಲಿ ಕರಗಿ ಹೋದ ನನ್ನ ಸಂಬಳ? ವಿ, ಅದನ್ಯಾಕೆ ನೀನಿನ್ನೂ ಮರಿತಾ ಇಲ್ಲ? ಉಳಿದೆಲ್ಲರಂತೆ ಶಾಲೆಗೆ ಹೋಗದೆ ನೀನು ಬಿಜಾಪುರದ ಸೈನಿಕ ಶಾಲೆಗೆ ಹೋದೆ. ದುಡ್ಡಿಗೋಸ್ಕರ ಹೋದ್ಯಾ? ಅಲ್ಲಿಂದ ಹೊರಬಿದ್ದವರೆಲ್ಲ ಸೈನ್ಯ ಸೇರ್ಲಿಲ್ಲ, ನೀನ್ ಸೇರ್ದೆ. ದುಡ್ಡಿಗೋಸ್ಕರ ಸೇರಿದ್ಯಾ? ಜೀವನದಲ್ಲಿ ಏನೇ ಮಾಡಿದರೂ ಅದನ್ನು ಅತ್ಯುತ್ತಮವಾಗಿ ಮಾಡಬೇಕು, the best ಅನ್ನುವಂತೆ ಅಂತ ಕೆಲಸ ಮಾಡಿದೆ. ದುಡ್ಡಿಗಾವಿ? ಸಾವು ಸರಿಯಾಗಿ ನಡುನೆತ್ತಿಯ ಮೇಲೆ ನಿಂತು ನೆರಳು ಚೆಲ್ತಾ ಇದ್ರೆ ಅಂತಹ ರುದ್ರ ಬಂಡೆಗಳ ಮೇಲಕ್ಕೆ ತೆವಳಿ ಹೋಗಿ ಅಕ್ಷರಶಃ ಶತ್ರುಗಳ ಎದೆಯ ಮೇಲೆ ಶಿವ ತಾಂಡವ ಆಡ್ಬಿಟ್ಟೆ. ವಿ, ಆ ಕ್ಷಣದಲ್ಲಿ ಕಣ್ಣೆದುರಿಗೆ ಹಣ ಇತ್ತ?
ಅಂತಹ ದೊಡ್ಡ ಸಮಾರಂಭದಲ್ಲಿ ವೀರಚಕ್ರ ಕೊಟ್ಟರು. ಅದೆಂತಹ ಹೆಮ್ಮೆ ಇತ್ತು ನಿನ್ನ ಮುಖದಲ್ಲಿ. ಆದರೆ ವೀರಚಕ್ರದೊಂದಿಗೆ ಕೊಡುವ ಕೆಲವು ಸಾವಿರ ರೂಪಾಯಿಯ ಕಡೆಗೆ ತಿರುಗಿಯಾದರೂ ನೋಡದೆಯಾ? ಹಣಕ್ಕಾಗಿ ಸಂಬಳಕ್ಕಾಗಿ ಯಾವತ್ತೂ ಏನನ್ನೂ ಮಾಡದ ನೀನು ಇವತ್ತು ಮೂವತ್ತು ತಿಂಗಳ ಸಂಬಳಕ್ಕಾಗಿ ಚಡಪಡಿಸ್ತಾ ಇದ್ದೀಯಾ? ಬೇಕಾ ಅದು ವಿ? ನಮಗೆ ಮೊದಲು ಅಷ್ಟೇನು ಹಣ ಇರಲಿಲ್ಲ, ಇವತ್ತೂ ಇಲ್ಲ, ನಾಳೆಯೂ ಇರ್ಲಿಕ್ಕಿಲ್ಲ. ಆದರೆ ಬದುಕುತ್ತಿರುವ ಸಂತೋಷ ಇದೆಯಲ್ಲ, ಹಣದ ವಿಷಯಕ್ಕಾಗಿ ಅದನ್ಯಾಕೆ ಕಳ್ಕೊಳ್ತ್ಯಾ ವಿ? ಅದೊಂದು ದಿನ ಲ್ಯಾವಿ ಕೇಳಿದ್ದಳು. ಓಹೋ, ನಾನು ತಲೆ ಕೊಡವಿದೆ. ವಿಷಯ ದುಡ್ಡಿನದ್ದಲ್ಲ, ಸಂಬಳದ್ದಲ್ಲ, ಅದು ಇಂತಹದ್ದೇ ಎಂಬುದು ಲ್ಯಾವಿಗೆ ಅರ್ಥವಾಗೋದಿಲ್ಲ. ಬಹುಶಃ ಯಾರಿಗೂ ಅರ್ಥವಾಗೋದಿಲ್ಲ. ಬದುಕಿದ್ದಿದ್ರೆ ಭೀಷಂ ಒಬ್ಬನಿಗೆ ಮಾತ್ರ ಅರ್ಥವಾಗ್ತಾ ಇತ್ತೇನೋ. ಕರುಣಾಕರ್ ಆಳ್ವರು ನನ್ನನ್ನ ಕೇಳದೆಯೇ ಒಂದು ಕೆಲಸ ಮಾಡಿದ್ದರು. ಅವರು ಆ ಕೆಲಸ ಮಾಡೋ ತನಕ ನಮಗೆ ಹಸೀನಾ ಅಲಿ ಬಿ ಕಾಂ ಓದಿದ್ದಾಳೆ ಎಂಬುದು ಗೊತ್ತೇ ಇರಲಿಲ್ಲ. ಅವರು ಹಸೀನಾಳನ್ನ ಪ್ರೆಸಿಡೆಂಟ್ ಹೋಟೆಲ್ಲಿನ ಅಕೌಂಟ್ಸ್ ವಿಭಾಗಕ್ಕೆ ನೇಮಿಸಿದ್ದರು. ಸುಮ್ಮನೆ ನೇಮಿಸೋದಲ್ಲ, ನೇಮಕಾತಿ ಮಾಡಿದ ಪತ್ರ ಕೊಟ್ಟು ಅವಳೊಂದಿಗೆ ಅವಳ ಮಗಳು ನಿಲೋಫರ್ ಕೂಡ ದುಬೈನಲ್ಲಿ ಉಳಿಯಲಿಕ್ಕೆ ಬೇಕಾದ ಪೇಪರ್ಸ್ ಸಿದ್ಧ ಮಾಡಿಕೊಟ್ಟಿದ್ದರು. ಲ್ಯಾವಿಗೆ ಮತ್ತು ಹಿಮವಂತನಿಗೆ ಆ ಸಮಸ್ಯೆ ಇರಲಿಲ್ಲ. ಅವರು ನನ್ನ ಕುಟುಂಬ. ನಾನು ದುಬೈ ದೊರೆಯ ಶೂಟಿಂಗ್ ಸೆಂಟರ್ನ ಅಧಿಕೃತ ಅಧಿಕಾರಿ. ಪೇಪರ್ಸ್ ತಾವಾಗಿಯೇ ಕೈಗೆ ಬಂದಿದ್ದವು. ವಿಪರೀತ ಬಿಸಿಲು ಎಂಬುದೊಂದನ್ನು ಬಿಟ್ಟರೆ ದುಬೈನಲ್ಲಿ ನಾವು ನೆಮ್ಮದಿಯಾಗೇ ಇದ್ದೆವು. ನಾನು ಅಂದುಕೊಂಡಂತೆ ಯಾವುದೇ ಅವಘಡ, ಅಪಾಯ ಸಂಭವಿಸಿರಲಿಲ್ಲ. ಹಸೀನಾ ಅಲಿಯ ಹಣದಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳನ್ನ ನಾನು ಆ ತನಕ ಬಳಸಿದ್ದೆ. ಅವಳಿಗೆ ಅದರ ಲೆಕ್ಕವನ್ನೂ ಕೊಟ್ಟಿದ್ದೆ. ಭಯ್ಯ, ಒಂದೇ ತಾಯಿಯ ಮೊಲೆ ಕುಡಿದು ಬೆಳೆದವರು ನಾವು, ಭಾರತೀಯರು. ಮೊಲೆಯ ಹಾಲಿನ ಲೆಕ್ಕ ತಂದು ತಂಗಿಗೆ ಕೊಡುವ ಅಣ್ಣ, ಕ್ಷಮಿಸಿ, ಈ ತನಕ ನಾನೆಲ್ಲೂ ನೋಡಿರಲಿಲ್ಲ ಅಂದವಳ ದನಿ ಗದ್ಗದಿತವಾಗಿತ್ತು. ನಾನು ಅಭಿಮಾನದಿಂದಲೋ ಅವಮಾನದಿಂದಲೋ ಸುಮ್ಮನೆ ತಲೆ ತಗ್ಗಿಸಿದೆ. ಈ ಹುಡುಗಿ ಯಾರು? ಮುಸಲ್ಮಾನಳು. ಯಾವುದೋ ಕಾಲಕ್ಕೆ ಪಾಕಿಸ್ತಾನದಿಂದ ವಲಸೆ ಬಂದ ಕುಟುಂಬದವಳು, ಶುದ್ಧ ಸೈನಿಕನ ಮಗಳು. ನಿಜವಾದ ಸಮರವೀರನಾಗಿದ್ದ, ಯಾವ ಅಪಾಯಕ್ಕೂ ಹೆದರದ ಅತ್ಯಂತ ಭಾವುಕನಾದ ಮುಸಲ್ಮಾನ ಯೋಧನ ಹೆಂಡತಿ. ಅವನು ಹರಿಶ್ಚಂದ್ರ ರೆಡ್ಡಿ ಅಂತ ಹೆಸರಿಟ್ಟುಕೊಂಡಿದ್ದ ಎಂಬುದು ಗೊತ್ತಿಲ್ಲದ ಅಮಾಯಕಿ.
ಹಸೀನಾ ಅಲಿ ಲ್ಯಾವಿಯಷ್ಟು ಬುದ್ಧಿವಂತಳೂ ಅಲ್ಲ. ಲ್ಯಾವಿಗೆ ಕಡೇ ಪಕ್ಷ ನಾನು ಏನು ಮಾಡುತ್ತಿದ್ದೇನೆ ಎಂಬ ಅರಿವು ಸ್ವಲ್ಪ ಮಟ್ಟಿಗಾದರೂ ಇತ್ತು. ಈ ಹುಡುಗಿಗೆ ಕೀನ್ಯಾದಲ್ಲಿ ದಿಕ್ಕಿಲ್ಲದಂತೆ ಬದುಕುವ ಅನಿವಾರ್ಯತೆ. ಭೀಷಂ ಮತ್ತು ರೆಡ್ಡಿಯ ಮಧ್ಯೆ ಸಂಬಂಧ ಬೆಳೆದ ಮೇಲೆ ಹಸೀನಾ ಅಲಿಗೆ ಸಂಸಾರ ಸುಖವೂ ಇರಲಿಲ್ಲ. ಮತ್ತೊಬ್ಬ ಗಂಡಸಿನ ಕಡೆಗೆ ಕಣ್ಣೆತ್ತಿ ನೋಡಿದವಳೂ ಅಲ್ಲ. ಅವಳ ಜಗತ್ತೆಲ್ಲ ಕೇವಲ ನಿಲೋಫರ್. ಅವಳಿಗೆ ಭಾರತ ಏನ್ ಕೊಟ್ಟಿದೆ? ಆರು ಕಾಸಿನ ಪಿಂಚಣಿ. ಅನಾಲಿಸಿಸ್ ವಿಂಗ್ ಕೊಟ್ಟಿರೋದಾದ್ರೂ ಏನು? There is a contract that there is no contract. ಅಕಸ್ಮಾತ್ ಕೊಟ್ಟಿದ್ದಿದ್ದರೆ ಒಂದಷ್ಟು ಹಣ ಕೊಟ್ಟಿರಬಹುದು. ನಂಬಿಗೆ, ಸೌರವ್ಗೆ, ಭೀಷಮ್ಗೆ ಕೊಟ್ಟಂತೆ. ಮತ್ತೇನು ಕೊಟ್ಟಿತು ಭಾರತ? ಆದರೂ ಅವಳ ಪಾಲಿಗೆ ಭಾರತವೆಂಬುದು ಅಮ್ಮ, ನಾನು ಬೆನ್ನ ಹಿಂದೆ ಹುಟ್ಟಿದ ಅಣ್ಣ, ಒಂದೇ ತಾಯಿಯ ಮೊಲೆ ಕುಡಿದು ಬೆಳೆದ ಮಕ್ಕಳು. ನೀನು ಎಂಬತ್ತು ಲಕ್ಷದ ಮಾತು ಆಡಬೇಡ, ಇರುವ ಅಷ್ಟೂ ಹಣ ಅಣ್ಣ ನಿನ್ನದು. ನನಗೆ ನಿನ್ನ ಮತ್ತು ಅತ್ತಿಗೆಯ ಪ್ರೀತಿ ಸಾಕು. ನಿಲೋಫರ್ ನನ್ನ ಮಗಳಲ್ಲ, ಅವಳು ಕರ್ನಲ್ ರವೀಂದ್ರ ಮಾಚಿಮಾಡ ಪೂರ್ಣಚ್ಚನ ಮಗಳು, ಹಿಮವಂತನ ಅಕ್ಕ. ಅಷ್ಟು ಸಾಕು. ನೀನು ಒಂದು ಇಶಾರೆ ಮಾಡು. ದೇಶಕ್ಕೆ ನೆರವಾಗೋದಾದ್ರೆ ಈ ಜೀವ ಇವತ್ತೇ ಕಳೆದುಕೊಳ್ತೀನಿ. ಒಮ್ಮೆ ಒಮ್ಮೆ ಜಸ್ಟ್ ಒಮ್ಮೆ, ಒಂದೇ ಒಂದು ಸಲ ಮಾಯಿನೋ ಗಾಂಧಿಗೆ ಫೋನ್ ಮಾಡಿ ಹಸೀನಾ ಅಲಿಯೊಂದಿಗೆ ಮಾತನಾಡಿಸಬೇಕು ಅನ್ನಿಸ್ತು. ಅವೆಷ್ಟು ವಿಧವೆಯರನ್ನ ಸೃಷ್ಟಿ ಮಾಡಿದ್ದೀರಿ. ಹೆಚ್ಚಿಕೊಟ್ಟ ಹಣ್ಣು, ಕೊಟ್ಟ ಬಿಸ್ಕೀಟು, ಕುಡಿಸಿದ ಕಾಫಿ ಮತ್ತು ಇತಿಹಾಸ ಬದಲಾಯಿಸೋದ್ರಲ್ಲಿ ನಿನ್ನ ಪಾತ್ರ ತುಂಬ ಇದೆ ಮಗು ಅಂತ ಹೇಳಿ ಕಳಿಸಿದ ನೀವು ಹಸೀನಾ ಅಲಿಗೆ ಏನನ್ನು ತಾನೇ ಕೊಡಬಲ್ಲಿರಿ? ನನ್ನಲ್ಲಿ ಆಕೆಯ ಪರ್ಸನಲ್ ಟೆಲಿಫೋನ್ ನಂಬರ್ ಇತ್ತು. ಪ್ರತಿ ರಾತ್ರಿ ಪ್ಯಾರಲಲ್ ಫೋನಿನಲ್ಲಿ ಆಕೆ ಕಾರ್ಲೋಸ್ ಮಾಥುರ್ನೊಂದಿಗೆ ಮಾತನಾಡ್ತಾ ಇದ್ದಿದ್ದನ್ನ ಕೇಳಿಸಿಕೊಳ್ತಾ ಇದ್ದೆ. ನನ್ನ ಬಗ್ಗೆ ಅವರ ಸಂಭಾಷಣೆಯಲ್ಲಿ ಯಾವುದೇ ಪ್ರಸ್ತಾಪ ಇರ್ತಾ ಇರಲಿಲ್ಲ. ನನ್ನನ್ನು ಹೆದರಿಸುವ, ಮಣಿಸುವ, ಮುಗಿಸಿಯೇ ಬಿಡುವ ವಿಚಾರ ಕೈಬಿಟ್ಬಿಟ್ರಾ? ದುಬೈ ಸೇರಿಕೊಂಡ ನಾನು ತಿಂಗಳುಗಳಾದರೂ ಯಾರೊಂದಿಗೂ ಆ ನಾಲ್ಕು ಹತ್ಯೆಗಳ ಬಗ್ಗೆ ಮತ್ತು ಲಷ್ಕರ್ ಇ ತೈಬಾದ ವಿರುದ್ಧ ತೆಗೆದುಕೊಂಡ ಪ್ರತೀಕಾರದ ಬಗ್ಗೆ ಮಾತನಾಡುತ್ತಿಲ್ಲ. At least to the press. ಪತ್ರಿಕೆಯವರೊಂದಿಗೆ ಮಾತನಾಡುತ್ತಿಲ್ಲ ಎಂಬುದು ಅವರಿಗೆ ಮನವರಿಕೆಯಾಗಿತ್ತಾ? ನನ್ನಿಂದ ಯಾವುದೇ ಅಪಾಯ ಇಲ್ಲವೆಂದು ತೀರ್ಮಾನಿಸಿದ್ದರಾ? ಟೆಲಿಫೋನ್ನಲ್ಲಂತೂ ಏನೂ ಮಾತನಾಡ್ತಾ ಇರಲಿಲ್ಲ. ಆದರೆ ಖುದ್ದು ಭೇಟಿಯಾದಾಗ ಗೊತ್ತಿಲ್ಲ. ಕಾರ್ಲೋಸ್ ಮಾಥುರ್ ತುಂಬಾ ಚಿಕ್ಕ ಹೆಡೆ ಇರುವ ಅತ್ಯಂತ ವಿಷಕಾರಿ ಕಾಳಿಂಗ ಸರ್ಪದಂಥವನು. ಯಾವ ಕ್ಷಣಕ್ಕೆ ಏನು ಮಾಡ್ತಾನೆ ಅವನಿಗಷ್ಟೇ ಗೊತ್ತಿರುತ್ತದೆ. ಆದರೆ ಅವನು ಏನೇ ಮಾಡಿದರೂ ಮಾಯಿನೋ ಗಾಂಧಿಗೆ ತಿಳಿಸಿಯೇ ಮಾಡುತ್ತಾನೆ. ಅಪ್ಪಣೆ ಇಲ್ಲದೆ ಹುಲ್ಲು ಕಡ್ಡಿ ಕದಲಿಸುವವನಲ್ಲ ಮಾಥುರ್. ಆದರೆ ದುಬೈನಲ್ಲಿ ಅಂತಹದ್ದೇನೂ ನಡೆಯಲಿಲ್ಲ. ತಿಂಗಳುಗಳೇ ಕಳೆದವು. ಶೂಟಿಂಗ್ ಸೆಂಟರ್ನ ಬೆಳವಣಿಗೆ, ಅಲ್ಲಿ ದೊರೆಯುವ ಕರಾರುವಕ್ಕು ತರಬೇತಿ, ನನ್ನ ವರ್ತನೆ ಮುಂತಾದವು ಎಷ್ಟು ಹೆಸರು ಮಾಡಿದ್ದವು ಅಂದರೆ, ಮೊದಲು ನನಗೆ ಬಹರೇನಿನ ದೊರೆಯಿಂದ ಕರೆ ಬಂದಿತ್ತು. ಅಂಥದ್ದೇ ಒಂದು ಕ್ಲಬ್ ನಮ್ಮವರಿಗಾಗಿ ಮಾಡಿಕೊಡ್ತೀಯಾ? ಸಂಬಳ ನೀನು ಕೇಳಿದಷ್ಟು. ಅದಾದ ಕೆಲವೇ ದಿನಗಳಿಗೆ ಕತಾರ್ನ ದೊರೆ ಹೇಳಿ ಕಳಿಸಿದ್ದ. ಆತ ಕತಾರ್ ದೇಶದ ದೊರೆ. ಮೊದಲಿನಂತೆ ನನ್ನನ್ನ ದೊರೆಗಳ ಕೈ ಕೆಳಗಿನ ಅಮೀರ್ ಹುದ್ದೆಯ ಅಧಿಕಾರಿಗಳು ಸಂಪರ್ಕಿಸುತ್ತಿರಲಿಲ್ಲ. ನೇರವಾಗಿ ದೊರೆಗಳೊಂದಿಗೆ ಸಂಪರ್ಕ ಸಾಧ್ಯವಾಗಿತ್ತು. ಅಬುಧಾಬಿಯ ದೊರೆಯಂತೂ ಖುದ್ದಾಗಿ ಶೂಟಿಂಗ್ ಸೆಂಟರ್ಗೆ ಬಂದಿದ್ದ. ಪ್ರತಿ ಆಯುಧಕ್ಕೂ, ಪ್ರತಿ ರಿವಾಲ್ವರ್ಗೂ, ಪ್ರತಿ ಪಿಸ್ತೂಲ್ಗೂ ತನ್ನದೇ ಆದ ಒಂದು ಕ್ಯಾರೆಕ್ಟರ್ ಇರುತ್ತದೆ, ವ್ಯಕ್ತಿತ್ವವಿರುತ್ತದೆ ಎಂಬ ಮಾತು ಕೇಳಿದಾಗ ಆತ ನಿಜಕ್ಕೂ ಎಕ್ಸೈಟ್ ಆಗಿದ್ದ. ಆಯುಧಗಳ ಪ್ರಪಂಚ ಹೀಗಿರಲಿಕ್ಕೂ ಸಾಧ್ಯವಾ ಅಂತ ಕೇಳಿದ್ದ. ನಾನು ಮನಸ್ಸಿನಲ್ಲಿಯೇ ಇಟಾಲಿಯನ್ ಮಾಸ್ಟರ್ ಬರೂಚ್ ಕೊಹೆಮ್ಗೆ ವಂದಿಸಿದ್ದೆ. ಯುದ್ಧ ನನಗೆ ಹೊಸದಲ್ಲ, ಆಯುಧವೂ ಅಪರಿಚಿತವಲ್ಲ. ಆದರೆ ಆಯುಧದ ಅನಾಟಮಿ, ಅದರ ದೇಹ ರಚನೆ, ಅದನ್ನು ಹೇಳಿಕೊಟ್ಟವನೇ ಅವನು. ನಾನು ಕೊಲ್ಲಿಯ ಇತರೆ ರಾಷ್ಟ್ರಗಳಿಗೆ ನಿರ್ದಿಷ್ಟ ದಿನಗಳಂದು ಹೋಗಿ ಅಲ್ಲಿನ ಶೂಟಿಂಗ್ ಸೆಂಟರ್ಗಳಲ್ಲಿ ಅವರು ಹೇಳಿದವರಿಗೆ ತರಬೇತಿ ಕೊಟ್ಟು ಬರಲು ದುಬೈನ ದೊರೆ ಅನುಮತಿ ನೀಡಿದ್ದ. ನನಗೆ ಕೊಲ್ಲಿ ತಲುಪಿದ ಮೇಲೆ ಕೆಲವು ವಿಷಯಗಳು ಅರ್ಥವಾಗಿದ್ದವು. ಇವರು ಯುದ್ಧ ದಾಹಿಗಳಲ್ಲ, ವೀರರೂ ಮೊದಲೇ ಅಲ್ಲ. ಸಿಕ್ಕ ಸಂಪತ್ತು ಅಪರೂಪದ್ದು, ಅದನ್ನು ಕಾಯ್ದುಕೊಂಡು ಹೋದರೆ ಸಾಕು. ಆದರೆ ಕೆಲವರಿದ್ದಾರೆ, ಲಷ್ಕರ್ ಎ ತೈಬಾ ಸೇರಿದಂತೆ ಅಲ್ ಖೈದಾ ತನಕ ಎಲ್ಲ ಉಗ್ರವಾದಿ ಸಂಘಟನೆಗಳಿಗೂ ಹಣ ಕಳಿಸ್ತಾರೆ. ಕೆಲವು ಅರಬರು ಖುದ್ದು ಬಂದೂಕು ಹಿಡಿದು ಹೊರಡುತ್ತಾರೆ. ಆದರೆ ಉಳಿದವರದ್ದು ಐಷಾರಾಮಿ ಬದುಕು, ವಿಪರೀತ ಹೆಂಗಸರ ಹುಚ್ಚು. ಮೈಥುನದ ವಿಷಯಕ್ಕೆ ಬಂದರೆ ಕೊಲ್ಲಿಯ ಅರಬ್ಬಿಗಳು ಭಯಂಕರ ಕ್ರೀಡಾಪಟುಗಳು, ಸೆಕ್ಸ್ ಅಥ್ಲೀಟ್ಸ್. ಕೊಲ್ಲಿಯ ಕೆಲವು ರಾಷ್ಟ್ರಗಳಲ್ಲಿ ಶರಿಯತ್ ಕಾನೂನಿದೆ. ಅಲ್ಲಿ ಅನೈತಿಕ ಸುಖಗಳು ನಿಷಿದ್ಧ. ಇವತ್ತಿಗೂ ಹಾದರ ಮಾಡಿದ ಹೆಂಗಸನ್ನ ಶುಕ್ರವಾರದ ನಮಾಜಿನ ನಂತರ ಬಯಲಲ್ಲಿ ನಿಲ್ಲಿಸಿ ತಲೆಯ ಚಿಪ್ಪು ಒಡೆದು ಹೋಗುವಂತೆ ಕಲ್ಲೆಸೆದು ಕೊಲ್ಲುತ್ತಾರೆ. ಇದು ವಿಲಕ್ಷಣ ಇಸ್ಲಾಮಿಕ್ ಸಾಮ್ರಾಜ್ಯ. ಆದರೆ ಕರೆಸಿದ ದೊರೆಗಳು ನನಗೆ ಕೊಡತೊಡಗಿದ ಸಂಬಳವಿತ್ತಲ್ಲ, ಅದು ಲಿಕ್ಟನ್ಸ್ಟೈನಿನ ಅಕೌಂಟಿನಿಂದ ಆವಿಯಾಗಿ ಹೋದ ನನ್ನ ಸಂಬಳದ ಒಂದೂವರೆ ಪಟ್ಟಿನಷ್ಟಿತ್ತು. ಕೆಲವೇ ತಿಂಗಳುಗಳಲ್ಲಿ ನಾನು ಹಸೀನಾ ಅಲಿಯ ಅಕೌಂಟಿನಿಂದ ಡ್ರಾ ಮಾಡಿ ಬಳಸಿದ ಅಷ್ಟು ಹಣವನ್ನ ಹಿಂತಿರುಗಿಸಿದ್ದೆ. ಮನಸ್ಸಿಗೆ ಏನೋ ತೃಪ್ತಿ. ಆದರೆ ಹಸೀನಾ ಅವತ್ತು ಲ್ಯಾವಿಯನ್ನ ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದಳು.
ರೊಕ್ಕದ ಋಣ ಮುಗೀತು. ಇನ್ನು ಭಯ್ಯ ನನ್ನನ್ನ ದೂರ ಮಾಡ್ತಾನಾ? ಮೊಲೆ ಹಾಲಿನ ಋಣ ಮುಗಿದೀತೇನೆ ಹುಚ್ಚಿ ಅಂದವನೇ ಹಸೀನಾಳ ನೆತ್ತಿ ನೇವರಿಸಿದೆ. ಅದೇ ಮೊದಲು ಅವಳನ್ನ ನಾನು ಮುಟ್ಟಿದ್ದು. ಅಮ್ಮನನ್ನ ಮುಟ್ಟಿದಂತಾಗಿತ್ತು. ನಿಜ ಹೇಳಬೇಕು ಅಂದ್ರೆ ನಮಗೆ ಯಾರಿಗೂ ದುಬೈ ಇಷ್ಟವಾಗಿರಲಿಲ್ಲ. ಸುಖ, ಪರ್ಫ್ಯೂಮು ಮತ್ತು ಹೆಂಗಸರನ್ನ ಹುಡುಕಿಕೊಂಡು ಯಾರಾದರೂ ಬರಬಹುದಾದ ನಿಕೃಷ್ಟ ನಾಡು. ಬೇರೆ ಯಾವ ದೇಶವಾದರೂ ಸರಿ, ಯುರೋಪ್ ಹೇಳು, ನಿನ್ನ ಕನಸಿನ ಸ್ಕ್ಯಾಂಡಿನೇವಿಯಾ ಹೇಳು, ಅಮೇರಿಕಾ ಹೇಳು, ನೀನು ಕರೆದೊಯ್ದಲ್ಲಿಗೆ ಬರೀ ಕಾಲಲ್ಲಿ ನಡೆದು ಬರ್ತೀನಿ ನಾನು ಅಂದಿದ್ದಳು ಲ್ಯಾವಿ. ಹಸೀನಾಳಿಗಂತೂ ನನ್ನ ನಿರ್ಧಾರವೇ ಅಲ್ಲಾಹುವಿನ ನಿರ್ಧಾರ. ಆದರೆ ಏನೇ ಬೇಸರವಿದ್ದರೂ ದುಬೈ ನನಗೆ ಅನ್ನ ಹಾಕುತ್ತಿತ್ತು. ಕರುಣಾಕರ ಆಳ್ವರು ಒಂದು ದಿನಾರ್ನಷ್ಟು ಬಾಡಿಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಉತ್ತಪ್ಪರೈ ನನ್ನ ಪಾಲಿಗೆ ತಮ್ಮನಾಗಿ ಹೋಗಿದ್ದ. ದಿನಕ್ಕೆ ಎರಡು ಬಾರಿ ರವೀಂದ್ರಣ್ಣ ಅಂತ ಫೋನ್ ಮಾಡದೆ ಇದ್ದರೆ ಅವನಿಗೂ ಸುರೇಖಾಗೂ ಸಮಾಧಾನವೇ ಇರಲಿಲ್ಲ. ಹಂದಿ ಮಾಂಸವೊಂದನ್ನು ಬಿಟ್ಟರೆ ಭಾರತದಲ್ಲಿ ಪಾಲಿ ಬೆಟ್ಟದಲ್ಲಿ ಮಾಡಬಹುದಾದಂತಹ ಯಾವ ಊಟವನ್ನು ಬೇಕಾದರೂ ಇಲ್ಲಿ ಮಾಡಬಹುದಾಗಿತ್ತು. ಮುಖ್ಯವಾಗಿ ಕಾರ್ಲೋಸ್ ಮಾಥುರ್ ನನ್ನ ಬೆನ್ನು ಬೀಳೋದನ್ನ ಬಿಟ್ಟಿದ್ದ. ಅದೊಂದು ವಿಷಯದಲ್ಲಿ ಸಮಾಧಾನವಿತ್ತು. ಆದರೆ ಆ ಸಮಾಧಾನವನ್ನ ಅನೇಕ ತಿಂಗಳುಗಳ ನಂತರ ತೀರಾ ಅನಿರೀಕ್ಷಿತ ರೀತಿಯಲ್ಲಿ ಕಲಕಿಬಿಟ್ಟಿದ್ದ ಮಾಥುರ್. ಅವನಿಗೆ ಗೊತ್ತು, ಕೆಲವು ಅಡುಗೆಗಳನ್ನ ತಣ್ಣಗಾದ ಮೇಲೆ ಬಡಿಸಿದ್ರೇನೆ ಸರಿ, ಅದರಲ್ಲೂ ಸೇಡು ಎಂಬ ಅಡುಗೆಯನ್ನ. ಆ ಘಟನೆ ನಡೆಯೋ ಹೊತ್ತಿಗೆ ಹಿಮವಂತ ಮೂರು ವರ್ಷದವನಾಗಿದ್ದ. ನಿಲೋಫರ್ ಓದುತ್ತಿದ್ದ ಶಾಲೆಯಲ್ಲೇ ಅವನನ್ನ ಪ್ರೀ ನರ್ಸರಿಗೆ ಸೇರಿಸಿದ್ದಳು ಲ್ಯಾವಿ. ಪ್ರತಿನಿತ್ಯ ಮಕ್ಕಳನ್ನ ಕರೆದುಕೊಂಡು ಅವಳೇ ಶಾಲೆಗೆ ಹೋಗುತ್ತಿದ್ದಳು. ವಾಪಸ್ಸು ಕರೆತರುತ್ತಿದ್ದವಳು ಅವಳೇ. ಅವತ್ತು ನಾನು ಶೂಟಿಂಗ್ ಸೆಂಟರ್ನಲ್ಲಿ ಹೊಸ ಬ್ಯಾಚಿನ ಹುಡುಗರಿಗೆ ಟಾರ್ಗೆಟ್ ಪ್ರಾಕ್ಟೀಸ್ ಮಾಡಿಸುತ್ತಿದ್ದೆ. ನನ್ನ ಮೊಬೈಲಿಗೆ ಫೋನ್ ಮಾಡಿದ ಲ್ಯಾವಿ ಅಕ್ಷರಶಃ ಅಳುತ್ತಿದ್ದಳು. ವಿ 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 ಹಿಮ ಕಾಣ್ತಾ ಇಲ್ಲ. ಒಂದು ಕ್ಷಣ ನಾನು ಸ್ತಂಭೀಭೂತನಾಗಿದ್ದೆ. ಹಿಮವಂತನಿಗೆ ಏನಾಗಿತ್ತು ಕೇಳೋಣ.